ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಸಾಯಂಕಾಲ ವಿಡಿಯೋನ ಮಾಡಾಕತ್ತೀನಿ ನೋಡ್ರಿ. ಇವತ್ತಿನ ವಾರ ಸೋಮವಾರ. ಸೊ ಸಾಯಂಕಾಲ ಬ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ಮಕ್ಕಳು ಇಲ್ಲ ಮನೆಯೊಳಗೆ, ಗಲಾಟೆ ಕಡಿಮೆ ಐತಿ. ನನಗೊಂಥರ ಜೀವ ಅಳಾದಂಗೆ ಅಂತ ಅನ್ಸಕತ್ತೈತ್ರಿ, ಬಣ ಬಣ ಅನ್ನಕತ್ತೈತಿ. ಯಾಕಂದ್ರೆ ಅವರು ಅವ್ರ ಪಪ್ಪ ಮೂರು ಜನ ಮಕ್ಕಳು ಸೇರಿ ಗಾರ್ಡನಿಗೆ ಹೋಗಿದ್ದಾರೆ. ನನಗೂ ಹೋಗ್ಬೇಕನ್ನೋದು ಭಾಳ ಆಸೆ ಇತ್ತು. ಮತ್ತು ಅವ್ರನ್ನ ಕರೆಕ್ಟಾಗಿ ಹೊತ್ತು ಮುಳುಗಿ ದೀಪ ಹಚ್ಚೋ ಟೈಮಿಗೆ ಹೋಗ್ತಾರೆ. ಸೊ ನನಗೆ ಮನೆಯಿಂದೆಲ್ಲ ಕೆಲಸ ಮಾಡಿಕೊಂಡು ಮತ್ತು ಆಮೇಲೆ ಮಲ್ಲಯ್ಯನ ಗುಡಿಗೆ ಹೋಗಿ ತುಪ್ಪ ದೀಪ ಹಚ್ಚಬೇಕು. ಸೊ ಅದು ಕೂಡ ಸಂಕಲ್ಪ ಐತಿ. ಹಾಗಾಗಿ ಮತ್ತು ನಡುದಿಂದ ಯಾವಾಗಾರ ಹೋದ್ರಾಯ್ತು. ಮತ್ತು ಈಗ ಮಕ್ಕಳು ನೀವು ಇರ್ತೀರಿ ಜೊತೆಗೆ ಹೋಗಿ ಬರ್ರಿ ಅಂತಂದೆ. ಮಾಮೂಲಿ ಡೇಸ ನಾ ಕರ್ಕೊಂಡು ಹೋಗ್ಬೇಕು, ಹೋಗ್ತೀನಿ, ಈಗೇನು ಸೂಟಿ ಇರ್ತೈತಿ. ಹಾಗಾಗಿ ಅವ್ರು ಹೋದರು. ಸೊ ನಾನು ಈಗೆಲ್ಲ ಸಾಯಂಕಾಲದ್ದು ದೇವ್ರ ಮುಂದೆ ದೀಪ ಅದೆಲ್ಲ ಕಸ ಕಡ್ಡಿ ಫ್ರೆಶ್ ಆಗೋದು ಅದೆಲ್ಲ ಮಾಡಿಕೊಂಡು ಈಗ ಟಾಪ್ ಹಾಕೊಂಡಿದ್ದೆ ನೋಡ್ರಿ. ಸೊ ಹೋದ್ರಾಯ್ತು ಅಂತೇಳಿ ಚಾ ಒಂದು ಕುಡಿದ್ರಾಯ್ತು ಅಂತೇಳಿ ಸೊ ಚಾ ಇಟ್ಟಿನಿ, ತೋರಿಸ್ತೀನಿ ಬರ್ರಿ. ಸ್ವಲ್ಪ ಮಸ್ತಾಗಿ ಖಡಕ್ಕಾಗಿ ಚಹಾ ಮಾಡ್ಕೊಂಡು ಆರಾಮ ರಿಲ್ಯಾಕ್ಸ್ ಆಗಿ ಚಹಾ ಕುಡಿದು ದೇವಸ್ಥಾನಕ್ಕೆ ಹೋದ್ರಾಯ್ತು ಅಂತೇಳಿ. ಹಾಗೆಯೇ ನೋಡ್ರಿ ಫ್ರೆಂಡ್ಸ, ಭಾಳಷ್ಟು ಜನ ಸಜೆಷನ್ ಕೊಟ್ಟಿರಿ, ಹಿಂಗತೆ ಲೋಬಾನ್ ಹಾಕೋದಕ್ಕೆ ಇದು ಸಿಗ್ತದ್ರಿ, ಕುಳ್ಳು ಸಿಗ್ತದ, ತಂದು ಹಾಕ್ರಿ ಅಂತೇಳಿ. ಓಕೆ, ನೋಡ್ತೀನಿ ಅಲ್ಲಿ ಇಲ್ಲಿ ಎಲ್ಲರ ಸಿಗ್ತದನ ಅಂತೇಳಿ ಕೇಳಿ ತಂದು ಹಾಕ್ತೀನಿ ರೀ. ಬಟ್ ಇವಾಗಂತೂ ಕೊಬ್ಬರಿದು ಏನು ಚಿಪ್ ಐತೆ ನೋಡ್ರಿ, ಅದು ಕೂಡ ಚೆನ್ನಾಗಿ ಕಿಚ್ಚು ಆಗ್ತದೆ ರೀ ಫ್ರೆಂಡ್ಸ್, ಲಘುಟ ಆಗ್ತದೆ, ಲೇಟನ್ ಆಗಂಗಿಲ್ಲ. ಸೊ ಆಮೇಲೆ ನೋಡ್ತೀನಿ, ನಿಮ್ಮ ಸಜೆಷನ್ಗೆ thank you ಅಂತ ಹೇಳ್ತೀನಿ ನೋಡ್ರಿ. ಸೊ ಇವಾಗ ತೂಪ್ ಹಾಕೀನಿ ಮನೆ ಎದುರುಗಡೆ. ನೀವು ರಂಗೋಲಿ ಹಾಕ್ತೀರಂತೇಳಿ ಕೆಲವೊಂದು ಹಾಕ್ರಂತ ಸಜೆಷನ್ ಕೊಡ್ತೀರಿ. ಬಾಗಿಲು ಪೂಜೆ ಮಾಡ್ತೀನಿ, ಬಟ್ ರಂಗೋಲಿ <laughs> ನಾನು ಹಾಕೋದು. ಸೊ ಓಕೆ, ನಿಮ್ಮ ಸಜೆಷನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೋತಿರ್ತೀನಿ. ದಿನ ಹಾಕ್ಬೇಕ್ರಿ ಕರೆ, ಬಟ್ ಇನ್ಮ್ಯಾಗ ದಿನ ಹಾಕ್ಬೇಕಂತ ಅನ್ಕೋತೀನಿ. ಊದು ಕೂಡ ಚೆನ್ನಾಗಿ ಆಗ್ತದ್ರಿ, ಒಂಥರ ಸ್ಮೆಲ್ ಖುಷಿ ಅನಿಸ್ತದ ಸ್ಮೆಲ್ ತೊಗೊಂಡಾಗ. ಸಣ್ಣವರಿದ್ದಾಗ ಹಾಕ್ತಿದ್ವಿ. ಇದ್ರ ಬಗ್ಗೆ ಒಬ್ರು ಕಮೆಂಟ್ ಮಾಡಿ ಕೇಳಿದ್ರಿ, ಕುದುರೆ ನಾಳದ ಬಗ್ಗೆ ದಯವಿಟ್ಟು ಹೇಳ್ರಿ ಅಂತೇಳಿ. ನಾನು ವಿಡಿಯೋ ಮಾಡಿ ನೋಡ್ರಿ ಅದ್ರ ಬಗ್ಗೆ. ನೀವು ನನ್ನ ಹಳೆ ವಿಡಿಯೋಗಳು ನೋಡ್ರಿ, ಒಂದು ಏಳೆಂಟು ದಿವ್ಸದ ಹಿಂದಿನ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ. ಡೀಟೇಲಾಗಿ ವಿಡಿಯೋ ಮಾಡಿ ನೋಡ್ರಿ ಫ್ರೆಂಡ್ಸ್ ನಾನು. ಹಾಗಾಗಿ ಕಮೆಂಟ್ ನೋಡಿದೆ ಹೇಳ್ತಾ ಇದ್ದೀನಿ ನೋಡ್ರಿ. ಚಹಾ ಸೋಸ್ಕೊಂಡೇನ್ರಿ. ಹಂಗೆ ಇಂದಲೇ ನೀನು ಚಹಾ ಚಹಾ ಜಡ್ಡಿನ ಈ ಥರ ತೊಳೆದು ಇಟ್ಬಿಟ್ಟಿವಪ್ಪ ಅಂದ್ರೆ ಒಂಥರ ಎಲ್ಲೋ ಕಲರ್ ಆಗಂಗಿಲ್ಲ ರೀ. ಭಾಳತನ ಬಿಟ್ಟು ತೊಳ್ಯಕ್ಕೆ ಹೋದ್ವಿ ಅಂದ್ರೆ ಎಲ್ಲೋ ಕಲರ್ ಆದಂಗೆ ಆಗ್ಬಿಡ್ತೈತಿ. ಎಲ್ಲ ಬಾಂಡೆಗಳು ಸಾಯಂಕಾಲದ್ದು ತೊಳ್ದು ನೋಡ್ರಿ. ಇದೊಂದು ಉಳ್ದೈತಿ. ಸೊ ಆಮೇಲೆ ತೊಳ್ಕೊತೀನಿ. ಒಂದು ಕೈಯಾಗ ವಿಡಿಯೋ, ಒಂದು ಕೈಯಾಗ ಕೆಲಸ ಆದಂಗೆ ಆಗ್ತೈತಿ. ಸೊ ಇದಿಷ್ಟು ನೀರು ಹಾಕಿಟ್ರೆ ಒಂಥರ ಬಾಂಡೆಗಳು ಲಘುಟ ಕ್ಲೀನ್ ಆಗ್ತಾವೆ ರೀ. ಜಡ್ಡಿ ಒಂದು ಈ ಥರ ಸೈಡಿಗೆ ತೊಳೆದಿಡ್ತೀನಿ, ಮತ್ತು ಬೇಕಾದ್ರೆ ಆಮೇಲೆ ಮತ್ತೊಂದು ಸ್ವಲ್ಪ ಸಾಬೂನು ಹಚ್ಚಿ ತೊಳ್ಯಕ್ಕೆ ಬರ್ತೈತಿ ನೋಡ್ರಿ. ಈಗ ಚಹಾ ಆಗೈತಿ ಮಸ್ತಾಗಿ. ಆರಾಮ್ಸೆ ಒಂಚೂರು ಯಾವುದಾದ್ರೂ ಬ್ಲಾಗನ್ನು ನೋಡ್ಕೋತಾ ಚಹಾ ಕುಡಿಯೋನು. ಅಲ್ಲಿವರೆಗೂ ಇವ ನೋಡ್ರಿ ಗ್ಯಾಸ್ ಆನ್ ಮಾಡಿಟ್ಟಿನಿ. ಸೊ ಈ ಸದ್ಯಕ್ಕೆ ಹಾಲು ಕಾಸಕ್ಕಿಟ್ಟು ಸಣ್ಣ ಉರಿ ಇಡ್ತೀನಿ.
ಫ್ರೆಂಡ್ಸ, ನೀರು ಹಾಕಿ ಬಂದ್ರಾಯ್ತು ಅಂತೇಳಿ ತಾಂಬರದ ಚರಿಗಿನ ತೊಳ್ಕೊಂಡಿದ್ದೇನೆ ರೀ. ನೀರು ನೋಡ್ರಿ, ಇದು ಒಳಗಡೆ ಈ ಥರ ಆಗೈತಿ. ಇದನ್ನು ಎಷ್ಟು ಕ್ಲೀನ್ ಮಾಡತ್ತೀನಂದ್ರೂ ಹೋಗೋವಲ್ತು. ಹಾಗಾಗಿ ಇದ್ರ ನೀರು ಕುಡಿಯೋಕ್ಕೂ ಅಷ್ಟು ಸರಿ ಅನ್ಸವಲ್ತು ರೀ ಫ್ರೆಂಡ್ಸ. ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಒಳಗಡೆಯಿಂದ ಯಾವ ಥರ ಕ್ಲೀನ್ ಮಾಡ್ಬೇಕಂತೇಳಿ. ಹೊರಗಡೆ ಎಲ್ಲ ಅಷ್ಟು ನೀಟಾಗಿ ಕ್ಲೀನ್ ಆಗೈತೆ ರೀ, ಒಳಗಡೆ ಅಂತೂ ಇದು ಕಲಿ ಉಳಿಯಕತ್ಬಿಟ್ಟೈತಿ. ಸೊ ಇವಾಗ ಐದು ರೂಪಾಯಿ ಕಾಯಿನ್ ತೊಗೊಂಡೀನಿ ರೀ. ಯಾಕಪ್ಪ ಅಂದ್ರೆ ಅಲ್ಲಿ ಪಣ್ತಿ ತೊಗೊತೀನಿ ರೀ. ತುಪ್ಪ ಅದರೊಳಗಿಂದು ಬತ್ತಿ ಹಾಕೇನಿ ರೀ. ಬರ್ರಿ ದೇವಸ್ಥಾನಕ್ಕೆ ಇವಾಗ ಹೋಗಿ ಬರೋಣ. ಸೊ ಪಟಂತ ಹೋಗಿ ಬರ್ತೀನಿ. ನಮ್ಮ ಮಕ್ಕಳು ಯಜಮಾನ್ರದು ಯಾರು ಬಂದಿಲ್ಲ ರೀ, ಕಿಲಿ ಹಾಕಲ್ಲ, ಹಾಗೆ ಪಟ ಪಟ ಅಂತೇಳಿ ಹೋಗಿ ಬಂದ್ಬಿಡ್ತೀನಿ. ಫ್ರೆಂಡ್ಸ ನೋಡ್ರಿ, ನಾನು ಇವಾಗ ಮಲ್ಲಯ್ಯನ ಗುಡಿಗೆ ಬಂದೀನಿ ರೀ. ಸೊಲ್ಲಾಪುರದಾಗ ಯಾರೆಲ್ಲ ಮಲ್ಲಯ್ಯನ ಗುಡಿ ದರ್ಶನ ಮಾಡ್ಕೊಂಡಿರಿ ಕಮೆಂಟ್ ಮಾಡಿ ಹೇಳ್ರಿ. ಬೇರೆ ಊರಿಂದನೂ ಕೂಡ ಬಂದವರಾಗಿದ್ರೆ ಇಲ್ಲಿ ಯಾರಾದರೂ ಬಂದು ದರ್ಶನ ಪಡ್ಕೊಂಡವ್ರಿದ್ರು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ರಾತ್ರಿ ಟೈಮ್ ಅಂತೂ ಭಾಳ ಚಂದ ಕಾಣಿಸ್ತದ್ರಿ ದೇವಸ್ಥಾನ, ಭಾಳ ಮನ್ಸಿಗೆ ಪ್ರಸನ್ನ ಅಂತ ಅನಿಸ್ತೈತಿ. ಬರ್ರಿ ಇವಾಗ ಮನೆಗೆ ಹೋಗೋಣ. ಮಾಡು ಫ್ರೆಂಡ್ಸ, ನಾನು ದೇವಸ್ಥಾನಕ್ಕೆ ಹೋಗಿ ಬಂದೇನ್ರಿ. ಇವ್ರು ಪಾರ್ಕಿಗೆ ಹೋಗಿ ಬಂದ್ರು, ಅಪ್ಪ ಮಕ್ಕಳು ಸೇರ್ಕೊಂಡು. ಏನೇನ್ ತಿಂದ್ ಬಂದ್ರಿ ಅಲ್ಲಿ? ಏನೇನ್ ತಿಂದ್ ಬಂದ್ರಿ?
ಪಿಲ್ಯ ನಾನು ಒಂದು ವಡಪಾವ್ ಉಂಟು, ಅಕ್ಕಿ ಒಂದು ಸಮೋಸ, ಮತ್ತು ಏನೋ ತಿಂದಿಲ್ಲ.
ಹಾ, ಮತ್ತ ದೊಡ್ಡ ಪಪ್ಪ? ದೊಡ್ಡ ಪಪ್ಪನ ಬಾಯಿ ಯಾವಾಗ ಕುಲ ಇರ್ಬೇಕು. ಸೊ ಫ್ರೆಂಡ್ಸ, ಇವಾಗ ನಾವು ಸ್ವಲ್ಪ ಶಾರ್ಟ್ಸ್ ವಿಡಿಯೋ ಮಾಡಿದೀವ್ರಿ, ಬರ್ತಾವು ನೋಡಿ, ದಯವಿಟ್ಟು ಸಪೋರ್ಟ್ ಮಾಡ್ರಿ. ಹೊಸ ಪ್ರತಿಭೆ, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮಗೆ ಬೇಕ. ಒಂದು ಹೊಸ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಆ ಪ್ರಾಜೆಕ್ಟ್ಗೆ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ, ಆರೈಕೆ ಬೇಕಂತ ಹೇಳ್ತೀನಿ. ಸೊ ಇವಾಗ ಸಾಯಂಕಾಲದ ಏನು ಕೆಲಸ ಮಾಡ್ತೀನಿ ಅಂತೇಳಿ ನೋಡೋಣ ಬನ್ನಿ. ಈಗ ಅನ್ನಕ್ಕಿಟ್ಟೇನ್ರಿ, ಚಪಾತಿ ಅದಾವು, ಇನ್ನ ಸಾರುನೇ ಐತಿ ಮಧ್ಯಾಹ್ನ ಮಾಡಿದ್ದು. ಸೊ ಇವಾಗ ಏನು ಮಾಡ್ತೀನಿ ನೋಡೋಣ ಬರ್ರಿ. ಯಜಮಾನ್ರು ಪಾನಿಪುರಿ ಮಾಡಕ್ಕಂತೇಳಿ ಇವು ತೊಗೊಂಡು ಬಂದಾರ. ನಾವು ಇದರಿಂದ ದಹಿಪುರಿ ಮಾಡ್ತೀವಿ, ಮಾಡ್ಬೋದು, ಮಸ್ತ್ ಇರ್ತೈತಿ ನೋಡ್ರಿ. ಸಿಂಪಲ್ಲು, ಭಾಳ ಅಂದ್ರೆ ಭಾಳ ಈಸಿ. ಸೊ ಶುರು ಮಾಡೋಣಂತ ಈ ಒಂದು ದಹಿಪುರಿ ರೆಸಿಪಿ ಶುರು ಮಾಡ್ತೀನಿ ನೋಡು. ಎಲ್ಲರೂ ನೋಡ್ರಿ, ಸಾರಿ ಎಲ್ಲರೂ ನೋಡ್ರಿ, ಟ್ರೈ ಮಾಡ್ರಿ. ಇದು ನೋಡ್ರಿ ಮೊಸರು ಫ್ರಿಜ್ನಾಗ ಇಟ್ಟಿದ್ದೆ, ಮಸ್ತಾಗಿ ಗಟ್ಟಿಗೈತಿ. ಈ ಮೊಸರಿಗೆ ಸಕ್ಕರೆ ಹಾಕೋಣಂತ. ಲಸ್ಸಿ ಮಾಡ್ತಿರಲ್ಲ ಅದೇ ಥರ ಇದಕ್ಕೀಗ ನೀರು ಹಾಕೋಣಮಂತ ನೋಡ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕೋಣ. ಒಂದು ಚರಿಗೆ ಅಷ್ಟು ಮಾಡತ್ತಿ ನೋಡ್ರಿ. ಲಸ್ಸಿನ ಅನ್ಕೋರಿ ನೀವು, ಈ ಥರ ರೆವಗಿಲೆ ಮಾಡ್ತೀನಿ ರೀ ನಾನು ಫ್ರೆಂಡ್ಸ.
ಸಕ್ಕರೆ ನಿಮ್ಗೆ ಹೆಂಗ್ ಬೇಕು ಆ ಥರ ಹಾಕೊಂಡು ಮಾಡ್ಕೋರಿ. ಇದನ್ನ ಸ್ವಲ್ಪ ಕೋಲ್ಡ್ ಮಾಡಿಡ್ಬೇಕ್ರಿ, ಇದಕ್ಕೆ ಬರ್ಪು ಗಿರ್ಪ ಹಾಕ್ಬಾರ್ದು. ಸ್ವಲ್ಪ ನೀರು ಹಾಕಿ ಈ ಥರ ಕಡ್ಕೊಳಕತ್ತೀನಿ, ಒಡಕೊಡೋಕೆ ಇರಬಾರ್ದು. ಈಗ ಲಸ್ಸಿ ಮಾಡಿ ಇದನ್ನೀಗ ಫ್ರಿಜ್ನಾಗ ಇಟ್ಟು ಸಿಗ್ತೀನಿ.
ಹಾಕ್ ಮತ್ತೆ ಮಿರ್ಚಿ.
ಮೆಣ್ಸಿನ್ಕಾಯಿ ಮೊದಲ ಜೇವರ್ ಭಾಳ ಹಾಕೋದವು ಫ್ರೆಂಡ್ಸ್. ಇವಾಗ ನೋಡ್ರಿ, ಖಾರ ಮತ್ತು ಇದು ಶೇವು ಮತ್ತು ಅದೇನು ಖಾರ ಬುಂದಿ ತೊಗೊಂಡು ಬಂದಿದ್ರಿ ಯಜಮಾನ್ರು. ಬೇಕಾದಷ್ಟು ಯೂಸ್ ಮಾಡಿಕೊಂಡು ಉಳ್ದಿದ್ವೇನೈತಿ ಅಲ್ಲಿ ಮ್ಯಾಗ ಇಡು ಅಂತ ಇದೆ ಯಜಮಾನ್ರಿಗೆ. ಪಿಲ್ಲೆ ಕಾಣಿಸ್ತಾವು, ಪದೇ ಪದೇ ಬೆನ್ನು ಹತ್ತಾನ ಅಂತೇಳಿ ನಾನು ಸ್ಟೀಲಿನ ಡಬ್ಬ್ಯಾಗ ಇಟ್ಟೀನಿ ರೀ. ಅಂದ್ರು ಹ್ಯಾಂಗೆ ಚೆಕ್ ಮಾಡಿ ತೊಗೊಂಡಾನ, ತೊಗೊಂಡು ತಿಂದು ಖಾಲಿ ಮಾಡಿಬಿಟ್ಟ ನನ್ನ ಮಗ. ಅಷ್ಟು ಪಕ್ಕಾ ಇಂಟೆಲಿಜೆಂಟ್ ಆಗ್ಯಾನ ಸದ್ಯಕ್ಕೆ. ಸೊ ತುಂಟ ಕೃಷ್ಣ ಅಂತ ಹೇಳ್ಬೋದು. ಸೊ ಹಾಗಾಗಿ ಮ್ಯಾಗ ಇಟ್ಟಿನಿ ಸದ್ಯ ಕಣ್ಣಿಗೆ ಕಾಣಂಗ. ಅಂದ್ರೆ ಎಷ್ಟು ತಿಂತಾನೆ ಎಷ್ಟು ಬಿಡ್ತಾನ ಅಂತ ನನಗೆ ಗೊತ್ತಾಗ್ತದೆ ನೋಡ್ರಿ. ಎಲ್ಲ ಒಮ್ಮೆ ಕೊಟ್ಟಿರ್ತೀನಿ, ಬಟ್ ಆದ್ರೂ ಒಮ್ಮೊಮ್ಮೆ ಮಕ್ಕಳೆಲ್ಲ ಸ್ವಲ್ಪ ಸಾಧಾರಣವಾಗಿ ಸಹಜವಾಗಿ ಸ್ವಲ್ಪ ಮಕ್ಕಳಿಗೆ ಕ್ಯೂರಿಯಾಸಿಟಿ ಏನಾದ್ರು ಮನ್ಯಾಗ ತಂದಿಟ್ರ ಮಾಡಿದ್ರ ಅಂತೇಳಿ. ಸೊ ಇರಲಿ, ಪರವಾಗಿಲ್ಲ. ಈಗ ಈ ಕಡೆಗೆ ಎಣ್ಣೆ ಕಾಯಕಿಟ್ಟೈತಿ, ಈ ಕಡೆಗೆ ಹಂಚು ಕಾಯಕಿಟ್ಟೈತಿ. ನಾಲ್ಕು ಚಪಾತಿ ಮಾಡಿದ್ರೆ ಆಯ್ತು ಅಂತೇಳಿ ನೋಡ್ರಿ. ಸಾಂಬಾರು ಐತಂತ ಇದ್ನೆಲ್ಲ ನೋಡ್ರಿ, ಸಾರು ಐತಿ, ಬಿಸಿ ಮಾಡ್ತೀನಿ, ಬಿಸಿ ಅನ್ನ ಆಗೈತಿ. ಈ ಕಡೆ ಚಪಾತಿನ ನಾನು ಮಾಡಿಬಿಡ್ತೀನಿ ರೀ ಬಿಸಿ ಬಿಸಿಯು. ನಮ್ಮ ಯಜಮಾನಪ್ಪ
ಅದು ನೀ ಅದು ಬರಲ್ಲ ನಂಗೆ, ಅದು ನೀನೇ ನೋಡು, ಬಹುತೇಕ ಬರ್ಲದು.
ನಾ ಹೇಳ್ಕೊಡ್ತೀನಿ ಒಂದು ಹಾಕ್ರಿ ಪ್ಲೀಸ್ ಪ್ಲೀಸ್ ರೀ, ಹಂಗೆ ಮಾಡಬೇಡ್ರಿ ಪ್ಲೀಸ್ ರೀ.
ಬರ್ಲದು. ಹ್ಞೂ, ಬರಲ್ಲ. ಹಾಂ.
ಜರ ಜೋರು ಇಡ್ರಿ. ಎಸ್, ಫುಲ್ ಜೋರು ಐತದು, ಜರ ಸಣ್ಣ ಮಾಡಿರಿ, ಮೀಡಿಯಮ್ ಮಾಡಿರಿ. ಹ್ಞೂ, ಗ್ಯಾಸ್ ಕಟ್ಟಿ ಗ್ಯಾಸ್ ಕಟ್ಟಿ ವರ್ಷಿದ್ರಿ, ಗ್ಯಾಸ್ ವರ್ಷಿಲ್ಲ, ಹಂಗಾಗಿ ಗ್ಯಾಸ್ ಹೆಂಗೆ ಕಾಣ್ತದ ನೋಡ್ರಿ.
ಹ್ಞೂ.
ನೀವು ತಿರ್ಗಿಸೋದು ಬೇಡ, ಫಸ್ಟ್ ಒನ್ ಐತಿ ಹಂಗೆ ಆತದದು. ತೆಗೀರಿ ಅದನ್ನು, ತೆಗೀರಿ. ಹ್ಞೂ, ಒಂದು ಎರಡರ ಮೂರು ಹಾಕ್ರಿ ಸದ್ಯ, ಎರಡರ ಮೂರರ ಹಾಕ್ರಿ. ನಮ್ಮ ಯಜಮಾನ್ರಿ ಕಿಚನ್ದಾಗ ಇವತ್ತು ಕೆಲಸ. ಅದು ಕಾದೈತಿ, ಅದ್ರ ಮ್ಯಾಗ ಇಡಬೇಡ್ರಿ, ಕಾದಿದ್ದು ಅದ್ರಾಗ ಇಡಬೇಡ್ರಿ. ಪ್ಲಾಸ್ಟಿಕ್ ಬಲ್ಯಾಕ ಸೈಡಿ ತೆಗೀರಿ, ಸುಡುತ್ತದು. ಹ್ಞೂ, ನಿಂದ್ರ ತಾವೇ ಓಡಾಡ್ತಾವು, ನೀವು ಇದು ಮಾಡ್ದಾಗ ಗರಜಿಲ್ಲ ಜರ. ಹ್ಞೂ, ಅಷ್ಟೇ ಒಳಸ್ರಿ. ಇವು ಬೇರೆನೇ ಅದಾವಪ್ಪ, ನಮ್ಮ ಊರ ತಂದು ತಾವೇ ಒಳ್ ಬಿಡ್ತಿದ್ವು ಫ್ರೈಯಾಗಿ. ಹ್ಞೂ, ನೀವು ಎಷ್ಟು ಮಾಡ್ರಿ, ನಾ ಬಿಸಿ ಬಿಸಿ ಚಪಾತಿ ಮಾಡ್ತೀನಿ. ಸ್ಟಾರ್ಟ್ ಮಾಡ. ಅಯ್ಯೋ, ನಿಮ್ಮ ಪಪ್ಪ ಅಪರೂಪದಾಗ ಇವತ್ತು ಅಡ್ಗೆ ಮನೆ ಬಂದಾರ.
ಮಾಡಿದ್ದೀನಿ.
ಮಾಡೀನಿ ಆಂಟಿ. ನಮ್ಮ ಸಿಂಧು ದೊಡ್ಡಮ್ಮ ದೊಡ್ಡಪ್ಪ ಈ ಥರ ಎಲ್ಲ ಅನ್ನಕ್ಕೆ ಹೋಗಲ್ರಿ.
ಆಂಟಿ ನೈ ಮಮ್ಮಿ.
ದೊಡ್ಡ ಪಪ್ಪ ದೊಡ್ಡ ಮಮ್ಮಿ ಅಂತಿದ್ಲು, ಈಗ ಅವ್ರ ರೂಟಿಗೂ ಮಮ್ಮಿ ಪಪ್ಪನೇ ಅಂತಾಳ. ನಮ್ಮ ಮನ್ಯಾಗ ಇದೇ ಥರದ ಪದ್ಧತಿ ನೋಡ್ರಿ ಫ್ರೆಂಡ್ಸ್. ನಮ್ಮ ದೊಡ್ಡ ಅಕ್ಕಗ ದೊಡ್ಡ ಪಪ್ಪ ದೊಡ್ಡ ಮಮ್ಮಿ ಅಂತಾರ.
ನೀ ದೊಡ್ಡ ಮಮ್ಮಿಲ್ಲ ಮಮ್ಮಿಸ್ ಮಂತೆ.
ಏನು
ದೊಡ್ಡ ಪಪ್ಪಲ್ಲ ಮಮ್ಮಿಲ್ಲ ಮಮ್ಮಿ ಪಪ್ಪಾಸ್ ಮಂತೆ.
ನಮ್ಮ ಮನ್ಯಾಗ ಎಲ್ಲಾರ್ಕಿನ ದೊಡ್ಡ ಹಿರಿಯ ತಂದು ಪರಿವೆ ಅಂದ್ರೆ ನಮ್ಮ ಸೃಷ್ಟಿಯರ್ ಮಮ್ಮಿ ರೀ, ನಮ್ಮ ಶ್ರೀಯತಕ್ಕ. ಆಕಿ ದೊಡ್ಡ ಮಮ್ಮಿ, ಸೃಷ್ಟಿಯರ್ ಪಪ್ಪಗೆ ದೊಡ್ಡ ಪಪ್ಪ.
ಜಾ ಜಾಸ್ತಿ
ಉಳ್ದವ್ರಿಗೆ ಎಲ್ಲಾರ್ಗಿನ ಮೊದಲು ಅಂಟಿ ಅಂತಿದ್ರು, ಈಗ ಎಲ್ಲಾರ್ಗಿ ಮಮ್ಮಿ ಅಂತಾರ. ಅಕ್ಕ ತಂಗಿಯರ ಮಕ್ಳಿಗೆ ಏನ್ ನಡೀತಿದ್ರಿ ಫ್ರೆಂಡ್ಸ್, ಹಂಗೇನಿಲ್ಲ.
मी ದೊಡ್ಡ ಮಮ್ಮಿಲ್ಲ ಮಮ್ಮಿच म्हणते.
ನಮ್ ಸರುಗಂದ್ರೆ ಯಾರು ಹೆಚ್ಚು ಅಂಟಿನೇ ಅಂತಿದ್ದಿಲ್ರಿ ಮೊದಲ್ ಮೊದಲ. ಈಗ ಆಕಿನ ಮದುವೆ ಆಗಿ ಶ್ರೀ ಮತ್ತೆ ಓಮು ಹುಟ್ಟಿದ ಮ್ಯಾಗ ಈಗ ಅಂಟಿ ಅನ್ನಕತ್ತಾರ. ಎಲ್ಲರೂ ಸರಿನೇ ಅಂತಿದ್ರಕಿ ಈಗ. ಯಾಕಂದ್ರೆ ನಾವು ಮನ್ಯಾಗ ಹಂಗೆ ಪ್ರೀತಿಯಿಂದ ಕರಿತಿದ್ವಿ ಪೆಟ್ ನೇಮ್ ಸರು ಸರು ಸರಿವೆ ಅಂತೇಳಿ.
मी पण तेच म्हणत होते.
ಇವ್ರೊಬ್ರೇ ಆಕಿಗೆ ನೀಟಾಗಿ ಕರೆಯರು ಸರು ಅಂತೇಳಿ. ಆ, ಮಾವದೇರು ಅಕ್ಕನ ಗಂಡದೇರು. ನಾವು ನಮ್ಮ ಮಲ್ಲಮ್ಮನು ಸರಿವೆ ಅಂತಿದ್ದ, ನಮ್ಮ ರತ್ನನ್ ಗಂಡನು ಸರಿವೆ ಅಂತಿದ್ದ ಪ್ರೀತಿಯಿಂದ ರೀ. ಮಾವದೇರ್ ಲಾಡಿದು ಲಾಡ್ಕಿದ್ದು ಸಸಿ ಇದ್ಲಕ್ಕಿ. ಇವ್ರೊಬ್ಬರ ನೋಡ್ರಿ ಯಾರಿಗೆ ಹೆಸರು ಕೆಡಿಸಿ ಕರೆಯಂಗಿಲ್ಲ ನಮ್ಮ ಯಜಮಾನ್ರು. ನನಗಂತೂ ಆ, ಸವಿತಾ ಅಂತೇಳಿ ಅಡ್ ಹೆಸರು ಹಿಂಗ ಕರೆಯಂಗಿಲ್ಲ. ಈಗ ಸವಿತಾ ಐತ್ಲಾ, ಸವಿ ಅಂತೇಳಿ ಪ್ರೀತಿಯಿಂದ ಕೆ ಕರೆದ್ರೆ ಭಾಳ ನನ್ಗೆ ಖುಷಿ ಆಗುತ್ತೆ. ಅಡ್ಡ ಹೆಸರು ಹಿಡಿದು ಕರೆದ್ರು ಒಮ್ಮೆ ಮಜಾ ಬರ್ತಿರ್ತೈತಿ. ಅವ್ರು ಯಾವತ್ತೂ ಸವಿತಾ ಅಂತ ಕರೀತಾರ. ಬಟ್ ಅದನ್ನ ಬಿಟ್ಟು ಉದ್ದಿದ್ರೊಳಗೆಲ್ಲಾನು ಹೂವು ಪತ್ರಿ <laughs> ಎಲ್ಲ ಎರಸ್ತಿರ್ತಾರ.
मला पण नावाने बोलत नाही पप्पी.
ಸೊ ಇರೋಲಕ್ಕ ಹಾ
मला नावाने बोलत नाही पप्पी.
ಮವ್ವ ಅಂತಾರಿಲ್ಲ.
हा.
ಹ್ಮ್ ಒಬ್ರು ಕಮೆಂಟ್ನಾಗ ಕೇಳಿದ್ರು ಮವ್ವ ಅಂದ್ರೆ ಏನಂತೇಳಿ. ಮವ್ವ ಅಂದ್ರ ಮುದ್ದು, ಬಂಗಾರ, ಸೋನು, ಪುಟ್ಟಿ ಅಂತ ಕರಿತೀವಲ್ಲ, ಆ ಥರ ಈ ಕಡೆ ಭಾಷೆದೊಳಗ ಮವ್ವ ಅಂತಾರೆ ಮರಾಠಿ ಭಾಷೆದಾಗ. ನಾನು ಮೊದಲ ಅವಿ ಅವಿ ಪುಟ್ಟಿ ಅಂತಿದ್ದೆ. ಈ ಕಡೆ ಎಲ್ಲರೂ ಮವ್ವ ಮವ್ವ ಅನ್ನೋದಕ್ಕ ಇಲ್ಲಿ ಪಿಲ್ಲು ಅಂತಾರ. ಈಕಿ ದೊಡ್ಡ ಕೈಗಳಲ್ರಿ, ಅದಕ್ಕೆ ಮವ್ವ ಅಂತೀವಿ.
ए, तू पहिल्या नावाने ओरडत होती तिकडं होताना.
ಈಗ ನಮ್ಮ ಪಿಲ್ಲುಗ ಪಿಲ್ಲು ಅಂತೀವಿ. ಒಟ್ಟು ಮಕ್ಕಳಿಗೆ ಪ್ರೀತಿಯಿಂದ ಕರೆಯೋದ್ರಿ ಅದು ಮಾತು, ಹೌದಿಲ್ರಿ? ನಿಮ್ಗೆ ಏನಂತಿದ್ರಿ ಸಣ್ಣವರಿದ್ದಾಗ?
शिंदू गे मम्मी, शिंदूच म्हणती.
ನಿಮ್ಗೆ ಏನಂತಿದ್ರಿ?
ಸಿಂದವ್ವ.
ನಿನಗೆ ಸಿಂದಾವ್ ಅಂತಿದ್ರಲ್ಲ?
ಮಮ್ಮಿ.
ಮಮ್ಮಿ ಸಿಂದಾವ್ ಅಂತಾಳೆ. ಪಪ್ಪ?
ಪಪ್ಪ.
ಯವ್ವ.
ಏನಂತಾರ?
ಹೌದ ನವ್ವ, ಹ್ಞೂ ನವ್ವ. ನಿಮ್ಮ ಪಪ್ಪ ಬರೀ ಯವ್ವ ಅನ್ನೋದ ಭಾಳ, ಹೌದಿಲ್ಲ?
ಹ್ಮ್.
ಹ್ಮ್
ಏನಂತ ನಿಂಗ? ಅದು ಒಂದು ಮತ್ ಏನಿನ್ನವನ.
ಹ್ಮ್ ನೋಡುವ ಕೇಳಿದಿ. ಆ
आमचे पप्पा तसला घेत नाही बघ.
ಯಜಮಾನ್ರು ಕೈ ಬಿಜಿ ಐತ್ರಿ, ಬಾಯಿ ಬಿಜಿ ಐತಿ.
ಹ್ಞೂ ಹ್ಞೂ ಹ್ಞೂ
अ.
ಯೋ ಕರೀರಿ ನಾ ಸಾಲ್ತವೇನು
ಹ್ಞೂ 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 ಹ್ಞೂ.
अरे पप्पी, पुरत नाही अजून लई लई लई.
ಸಾಲಲ್ಲ, ಕರೀರಿ ಒಂದೆರಡು. ಯಜಮಾನ್ರು ಬಾಯಿ ಬಿಜಿ ಐತ್ರಿ ಸದ್ಯಕ್ಕೆ. ಒಂದೆರಡು ಕಷ್ಟ ಸುಖದ ಮಾತು ಹೇಳ್ಕೊತ ಅದನ್ನ ಮಾಡಿ ಸಿಗ್ತೀವಿ.
ಚಾರ್ಜಿಂಗ್ ಇರತ್ತ ನಾ ಹಚ್ತೀನಿ.
ಸೂಪರ್. ನಮ್ಮ ಯಜಮಾನ್ರು ಪೂರಿ ಕರ್ದಾರ ನೋಡ್ರಿ.
ಅವಾಗ ಹೆಂಗ್ ನಗ್ತಿ?
ನಾ ಹಚ್ತೀನಿ ತಾಯಿ ಚಾರ್ಜಿಂಗ್.
ಈ ಕಡೆ ಸಾರು ಕಾಯಕಿಟ್ಟಿನಿ.
ನಿಂದಲ್ಲವ್ವ. ಖುಷಕ್ ಸಂಗೆ ಫಸ್ಟ್ ನಾನು,
ಇಷ್ಟು ಹೋದವ್ರಿ. ಮತ್ತೆ ಯಾವಾಗಾರ ಪಾನಿಪುರಿ ಮಾಡಕ್ಕೆ ಬರ್ತೈತಿ.
ಸೆಕೆಂಡ್ ಥರ್ಡ್ ಯಾರು ಹೇಳು?
ಇವು ಪಾನಿಪುರಿ ಮಾಡಕ್ಕೆ ಸೇಪ್ ಆಗಿಲ್ರಿ ಕರೆಕ್ಟ್.
ಫಸ್ಟ್ ಫಸ್ಟ್ ಯಾರು?
ಇವು ದಹಿ ಪುರಿ ಮಾಡಕ್ಕೆ ಸೇಪ್ ಆಗ್ಯಾವ ನೋಡಮ್ಮ. ಯಜಮಾನ್ರು ಅಷ್ಟು ಚಂದ ಅಂದ್ರೆ ಚಂದ ಕರ್ದಾರ.
ಸೆಕೆಂಡ್ ಗಾವಕರ್, ಥರ್ಡ್ ಚಿನ್ನಣ್ಣ,
ಹಾಗೇನೆ ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ, ಟಮಾಟಿ ಮತ್ತು ಕೊತ್ತಂಬರಿ ಮೂರೂ ಕಟ್ ಮಾಡಿ ಇಟ್ಟಿನಿ. ಈಗ ಇದಕ್ಕೆ ಒಂಚೂರು ಉಪ್ಪು ಹಾಕೊಳಂಬ್ರಿ, ಭಾಳ ಬೇಡ, ಚೂರೇ ಚೂರು ಚೂರೇ ಚೂರು ಉಪ್ಪು ಹಾಕೊಳಮಂತ.
ಸಿಕ್ಸ್ತ್ ಸೆವೆಂತ್ ಇಲ್ಲು.
ನೋಡ್ರಿ, ರೊಟ್ಟಿ ಚಪಾತಿ ಪಲ್ಯ ಮಾಡಕ್ಕೆ ಕುಂತ್ರ ಇಷ್ಟು ಬಾಂಡೆನೂ ಹೆಚ್ಚು ಬೀಳ್ತಾವೋ ಇಲ್ಲ ಗೊತ್ತಿಲ್ರಿ. ಆ ಕಡೆ ಅನ್ನ ಐತಿ, ಈ ಕಡೆ ಚಪಾತಿ, ಈ ಕಡೆ ಸಾರು ನೋಡ್ರಿ, ಖಾರ ಬುಂದಿ ಮತ್ತು ಎಲ್ಲ ಮಿಕ್ಸ್ ಮಾಡಿದ್ದು. ಆಮೇಲೆ ಇದೊಂದು ತಾಟ್, ಅದೊಂದು ತಾಟ್, ಖಾರ, ಶೇವ್ ನೋಡ್ರಿ, ಈ ಥರ ಎಲ್ಲ ಮಾಡಿಟ್ಟಾರ. ಹೊರ್ಗಡೆ ತಿನ್ನೋಕೋದ ಹಿಂಗೆ ಇರ್ತಿಲ್ರಿ ದಹಿ ಪುರಿದು ಪುರಿ.
ಹ್ಮ್.
ಇವಾಗ ಎಲ್ಲರೂ ಫುಲ್ ಅಂದ್ರೆ full waiting.
Weight loss, waiting, weight loss.
ಎಲ್ಲದಕ್ಕೂ ಈ ಥರ ಹಾಕಂಬ್ರಿ ಸದ್ಯಕ್ಕೆ.
ನಾ ಹಾಕ್ಲ?
ಹ್ಞೂ ಹಾಕ್ರಿ.
मग डेऱ्यातलं पाणी घेतली ना?
ಅಂಡೆದನ್ ತೊಗೊಂಡೆ, ಅರ್ವೇನ್ ತೊಗೊಂಡೆ.
ಹರ್ವ್ಯಾನು.
ನಮ್ಮ ಶಿಂದಕ್ಕ ಹೆಲ್ಪ್ ಮಾಡಾಕತ್ತಾಳ್ರಿ. ಆ ಕಡೆ ಈ ಕಡೆ ಬೀಳಕತ್ತಾವು, ತಾಟ್ನ್ಯಾಗ ಬೀಳ್ತಾವು, ಸ್ವಲ್ಪ ಇಗ್ನೋರ್ ಮಾಡಿರಿ.
ಆಮೇಲೆ ತಿನ್ನೋದಕ್ಕೆ ಬರುತ್ತದೆ.
ಹ್ಞೂ ಇದಕ್ಕೇನೈತಿ ಈಗ ಸ್ವಲ್ಪ ಸ್ವಲ್ಪ ಶೇವ್ ಹಾಕ್ತೀನಿ ರೀ, ಭಾಳ ಹಾಕಲ್ಲ.
ಶೇವ್.
ಆಮೇಲೆ ಡೆಕೋರೇಷನ್ ಒಂದು ಸ್ವಲ್ಪ ಮಾಡ್ತೀನಿ. ಅಯ್ಯಯ್ಯ ನೋಡ್ರಿ, ನನ್ನ ಕೈ ಖಾರ ಬುಂದಿ ಒಳಗೆ ಹೋಯ್ತು. ಯಪ್ಪ ಅಣ್ಣ, ಅಣ್ಣ ಬಾಂಡ ಒಂದು ರೀಲ್ಸ್ ಮಾಡೀವ್ರಿ, ಹಾಕ್ತೀನಿ ನೋಡ್ರಿ.
ಹಾ,
बरं.
ನಿನ್ನ ತಲೆ ಬಿಡಾಡೆ ಹಾಕ್ತೀನಿ.
घाल, काय होत नाही.
ಇದಕ್ಕೇನೈತಿ ಈ ಥರ ಎಲ್ಲ ಸೇಮ್ ಪಾನಿಪುರಿಗೆ ಯಾವ ಥರ ಹಾಕ್ತೀವಿ ಅದೇ ಥರ ಅಂತ ಅನ್ಕೋರಿ ಫ್ರೆಂಡ್ಸ.
तुकडा ಸೇಮ್ ಚೂ.
ವೆರೈಟಿ ಸ್ವಲ್ಪ ಮೊಸರು ಹಾಕಿದ್ರೆ ಏನು
सगळे एकत्रच घालतो का? हे संपलं,
ಏ
ಮೊಸರು ಹಾಕಿದ್ರೆ ದಹಿ ಪೂರಿ ಆಗ್ತೈತಿ, ಪಾನಿ ಹಾಕಿದ್ರೆ ಪಾನಿಪುರಿ ಆಗ್ತೈತಿ.
एवढंच आहे. ले, एवढंच आहे ते.
का?
संपलं ते.
पप्पा उठून घ्या की
एवढं लवकर कसं?
ಹ್ಞೂ
हम्म.
जरा ते.
हे पण संपलं.
ಇಷ್ಟು ಹಾಕಿವಿ ನೋಡ್ರಿ.
सगळं.
हा.
ಏನು ಏನ್ರಿ?
मम्मी, तिने सगळं खाल्लं आहे.
ಓ
ಇವು ಒಮ್ಮೆ ಇಷ್ಟಿಟ್ಟು ಹಾಕಾಕತ್ತಾನಂಟಿ.
ಏನು ಇನ್ನಾಗ ಏನ ಅಂದ್ರಲ್ಲ ಮೊಸರು ಕುಡಿ.
ಐ ಇವು ಆಗ್ಯಾವ, ಇಷ್ಟೇ ಅದಾವ, ಸ್ವಲ್ಪ ಸ್ವಲ್ಪ ಹಾಕನ್ನತಿ, ಒಂದ್ರಾಗೆ ಇಷ್ಟು ಹಾಕಾಕತ್ತಾನ.
ಹ್ಞೂ ಈ ಸದ್ಯಕ್ಕೆ ನೋಡ್ರಿ ದಹಿ ದಹಿಯನ್ನು ಹಾಕಮಂತ.
खाली पडलेलं घालू बाकी.
ಓ, ಫಸ್ಟ್ ನಾ ಟೇಸ್ಟ್ ಮಾಡ್ತೀನಿ.
ಹ್ಞೂ
नाही, पहिलं मी.
ಈ ಥರ ದಹಿ ಹಾಕಿ
तिला दम जरा, ना ಕೊಡ್ತೀನಿ ದಮ್.
ಎಲ್ಲಕ್ಕೂ ದಹಿ ಹಾಕಕತ್ತಿ ನೋಡ್ರಿ ಫ್ರೆಂಡ್ಸ್.
ಕೊಡ್ತೀನಿ ಸರಿ. ಏ,
ನಿಂದ್ರಿ, ಇವತ್ತು ತಿನ್ನಕ ಮಾಡೈತಿ ನಿಂದಿರಿ, ಹೆಂಗ್ಯಾಕೆ ಅರ್ಜೆಂಟ್ ಮಾಡ್ತೀರಿ?
पहिलं तर मी खाणार आहे.
ಇದ್ರ ಮ್ಯಾಗ ಏನೈತಿ ಈ ಥರ
शेव छोटीशी.
ಡೆಕೋರೇಷನ್ ಎಲ್ಲದಕ್ಕೂ ಬೇಕಾಗುತ್ತದೆ.
ಡೆಕೋರೇಷನ್. ಹ್ಞೂ ಸ್ವಲ್ಪ ಸ್ವಲ್ಪ ಮತ್ತು ಮ್ಯಾಗ ಈ ಥರ ಡೆಕೋರೇಷನ್ ನೋಡ್ರಿ.
ಸ್ವಲ್ಪ ಸ್ವಲ್ಪ. ಹಿ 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 ಹಿ.
ಈ ಒಂದು ಹಾಕಿಲ್ಲ.
ದಹಿ ಪೂರಿ
ಸೂಪರ್.
ದಹಿ ಪೂರಿ.
ಸೂಪರ್. ಅಲ್ಲಿ ಕೊಟ್ಟೈತಲ್ಲ ಅಪ್ಪು ತಿನ್ನು.
काय धर रे, काय धर की खा.
ಇವಂದ ಇವ ಒಬ್ಬ ಒಂದು ಬ್ಯಾರನೇ ಇರ್ತೈತಿ ಮನ್ಯಾಗ,
हम्म, खा.
ಡಿಫ್ರೆಂಟ್ ಅದ ನೋಡ್ರಿ ನಮ್ಮ ಹುಡ್ಗ.
ಹ್ಮ್.
ಎಷ್ಟು ದೊಡ್ಡ ಪ ಪುರಿ ಇದ್ರೂ ಗುಳುಮ್ಸ ಮಾಡ್ತಾನ್ರಿ ನಮ್ಮ ಕಿಡಿಗೇಡಿ ಕೃಷ್ಣ.
ಕಬ್ಬು ಕಬ್ಬು कोणते?
ನೋಡ್ರಿ ಕಲರ ಅರ್ಬಿ ಕಲರ ಸ್ನೇಹನ್ ಶರ್ಟಿಗೆ ಹಚ್ಚೆ ಹತ್ತೈತಿ, ಟಿ ಶರ್ಟಿಗೆ ಯಜಮಾನ್ರ ಬನೀನ್ಗೆ ಹತ್ತೈತಿ.
ಹಬ್ಬು ಹಬ್ಬು कशी द्यायचा? आम्ही त्याला आमटी पुरी म्हणतो.
ಹೊಸ ಬನೀನ್ ರೀ, ಈಕಿನ ಟಿ ಶರ್ಟ್ ಹಳೇದಾಗೈತಿ ರೀ, ಬಟ್ ಹೊಸ ಬನೀನ ಬೇಜಾರು. ಒಬ್ಬರ ಹೆಂಗಾಗೈತೆ ಅಂತ ಹೇಳ್ತೀರಿ?
हम्म, सोड सगळं.
ಹ್ಮ್.
ನಾ ಕೇಳಣ ಹೋಗವ್ವ.
ಹ್ಮ್.
ಹ್ಮ್.
ನಮ್ಮ ಪಿಲ್ಲೆ ಫಸ್ಟ್ ಹೇಳ್ತಿದ್ದ, ಯಾಕ ಗಪ್ ಕೂತ ನಾವು, ಅವ ಬಿಜಿ ಅದನ್ರಿ ತಿನ್ನಾಕ ಕೈಗೆ ಬಾಯಿಗೆ. ನಮ್ಮ ಯಜಮಾನ್ರಂತೂ ಮಾಮೂಲಿ ಗೊತ್ತೈತಿ. ಉಣ್ಣಾಗರ ಸರ್ ನಕ್ಕೋತ ಉಣ್ರಿ ಅಪ್ಪ. ಅದರ ಊಟವನ್ನು ಆನಂದಿಸಿ ಅನುಭವಿಸಿ ಕಣ್ಣೀಲೆ ಮೊದಲು ಉಂಡು ಆಮೇಲೆ ಹೊಟ್ಟೆಗೆ ಉಣ್ಬೇಕತ್ ಬಾಯಿಲೆ.
ಅವ ಎರಡು ತಿಂದು ನಂಗೆ ಕೂಡಿ ತಾಟ್ ನಾ ಊಟ ಮಾಡ್ತೀನಿ.
ಯಾಕೆ ಚಲೋ ಆಗಿಲ್ರಿ?
ಹಾಗೆ ನಂಗೆ ಬಸ್ ನಾ ಚಪಾತಿ ಬಾಜು ಅವ್ರಿಗೆ ಕೊಡು ಒಂದೊಂದು ತಿಂದು
ಇಲ್ಲಿಟ್ಟು ಪುರಿ ಅದಾವ ತಿನ್ರಿ, ನಾ ಇನ್ನೊಂದೆರಡು ತಿನ್ರಿ.
ಯಾಕದಪ್ಪ.
ಏನು ಸ್ಪೆಷಲ್ ಮಾಡಿದ್ರು ಮ್ಯಾಗ ಚಪಾತಿ ರೊಟ್ಟಿ ಇರಬೇಕು ಇವ್ರಿಗೆ. ಅದೊಂದು ಬ್ಯಾಸರ ನೋಡ್ರಿ. ಇಂಥದ್ದು ಏನಾರ ಮಾಡಿ ಮತ್ತೆ ಮ್ಯಾಗಿನ ಅಡುಗೆ ಮಾಡಾಕ ಜೀವ ಒಲ್ಲೆ ಆಗುತ್ತೆ. ಒಂದು ಅಡುಗೆ ಮಾಡಬೇಕು, ಒಂದು ಇದನ್ನಾರ ಮಾಡಬೇಕು. ನಮ್ಮ ಯಜಮಾನ್ರ ಸಂಬಂಧ ಎರಡು ಮಾಡಬೇಕು. ಮಕ್ಕಳಿಗಂತೂ ಇಂಥದ್ದಿದ್ರೆ ಸಾಕು, ಹೌದಿಲ್ಲಪ್ಪು? ಮಸ್ತಾಗೈತಿಲ್ಲ?
ಹ್ಮ್.
ಸೂಪರ್. ಅವರ ಟೇಸ್ಟ್ ಮಾಡಿ ಕ ತಾಟ್ ಕಲಸ್ ಮಾಡಿದ್ರಿ ಒಂದು. ಮಮ್ಮಿ ನೀನು ತಿನ್ನಂದ್ರಿ ಒಬ್ರರ. ಹ್ಞೂ ಹ್ಞೂ
ಹ್ಞೂ शेव घाला त्याच्यात. हम्म. त्यात उचलून घाला असं.
ಅದು ಹಂಗೆ ತಿನ್ರಿ, ಅದು ಬೇಡ, ಅದು ಹಸಿ ಹಸಿ ಆಗುತ್ತ.
ಅದಕ್ಕೇನದ ಚಲೋ ಇರ್ತದ ಅದೇನ.
ನೀವು ಅದೇ ತಾಟ್ನ ತೊಗೊಂಬಿಡ್ರಲ್ಲ.
ನಂಗೆ ಸೇವ ಮತ್ತು ಖಾರಿ ಬುಂದಿ ಎಲ್ಲ ಮಿಕ್ಸ್ ಆಗ್ತದ ಅದು. ಅದು ಅರ್ಧ ಹಾಕಿ.
ಓಕೆ, ನಾವು ಈಗ ಇದನ್ನ ಎಂಜಾಯ್ ಮಾಡ್ತೀವಿ. ನೀವು ಸಿಂಪಲಾಗಿ ಮಾಡ್ಬೋದು ನೋಡ್ರಿ. ಪಾನಿಪುರಿ ಮಾಡೋ ಜಾಗಿನಾಗ ಈ ಥರ ಮಾಡ್ಕೋರಿ, ಮಸ್ತ್ ಇರ್ತೈತಿ ನೋಡ್ರಿ. ಆಯ್ತಪ್ಪ, ಮಸ್ತ್ ಆಗೈತಾ? ಇಷ್ಟ ಆತಾ? ಅದು ಮುಚ್ಚು, ಹಲ್ಲಿ ಬರ್ತಾವ. ಎಲ್ಲರದು ಊಟ ಪಾಠ ಎಲ್ಲ ಆತು ನೋಡ್ರಿ. ಸಾರಿ, ಊಟ ಆತು, ಪಾಠ ಅವಾಗಲೇ ಆಗೈತಿ.
ಊಟ ಪಾಠ.
ಹ್ಞೂ ನೀರು ಮೋಸ್ಟ್ಲಿ ನಾಳೆ ಕುಡಿಯೋ ನೀರು ಬರ್ತಾವ ಬರ್ತಾವ ಕಾಣಿಸ್ತೈತಿ, ನೋಡ್ಬೇಕು. ಅಲ್ಲಿ ನೋಡ್ರಿ ಹಲ್ಲಿ ಎರಡು ಸಣ್ಣ ಬಾಕಲ್ ಬಾಜುಕ್ ನಿಂತೈತಿ ನೋಡ್ರಿ. ನಿಂತೈತೋ ಕುಂತೈತೋ ಮುಕ್ಕೊಂಡೈತೋ ಏನೂ ಗೊತ್ತಾಗಲ್ಲ ಅಲ್ಲಿ ಸಮಾಚಾರ. ನೀರು ಖಾಲಿ ಆಗ್ಯಾವು, ಟಾಕ್ಯಾಗ ಇನ್ನೊಂದು ಸ್ವಲ್ಪ ಉಳ್ದಾವು. ಈಗ ಎಲ್ಲರೂ ಮುಕ್ಕೊಳತನ ಸ್ವಲ್ಪ ತಣ್ಣ ನೀರು ಇರಲಿ ಅಂತೇಳಿ ಒಂದು ನಾಲ್ಕೈದು ಚರಿಗೆ ಅದಾವೆ ರೀ. ಸೊ ಎಲ್ಲರೂ ಮುಕ್ಕೊಂಡು ಲಾಸ್ಟಿಗೆ ನಂದು ಎಡಿಟಿಂಗ್ ಕೆಲಸ ಮುಗಿಸ್ಕೊಂಡಾದ್ಮ್ಯಾಗ ನೀರು ಹಾಕಿಬಿಡ್ತೀನಿ ರೀ. ಬೆಳಿಗ್ಗೆ ತನಕ ತಣ್ಣಗಾತಾವ. ಖರೇನೇ ರೀ, ದಹಿ ಪೂರಿ ಚಲೋ ಆಗಿದ್ವು. ಇನ್ನೊಂದು ಏನಂತಂದ್ರೆ ಸ್ವಲ್ಪ ದಹಿ ಏನು ಮೊಸರನ್ನ ಮಜ್ಜಿಗೆ ಏನು ಮಾಡಿದ್ ನೋಡ್ರಿ, ಒಂದು ಸ್ವಲ್ಪ ನಂದು ತಿಳಿ ಆದಂಗೆ ಆಗಿತ್ತು. ಗಟ್ಟಿ ಮಾಡಿದ್ರೆ ಇನ್ನೂ ಮಸ್ತ್ ಇರ್ತೈತಿ. ನಾವು ಹೊರಗೆ ಹೋದಾಗ ಯಾವ ಥರ ಸಿಗುತ್ತೆ ನೋಡ್ರಿ, ಸೇಮ್ ಟು ಸೇಮ್ ಅದೇ ಥರ ಸಿಗ್ತೈತಿ. ಬೇಕಿದ್ರೆ ಮ್ಯಾಗ ಚಾಟ್ ಮಸಾಲ ಮತ್ತು ಮನ್ಯಾಗ ಮಾಡಿರೋಂಥ ಮಸಾಲೆ ಖಾರ ಇಲ್ಲ ಕೆಂಪು ಖಾರ ಯಾವುದಾದ್ರೂ ಹಾಕ್ಕೊಬೋದು. ಹೊರಗಡೆ ಈಗಿನ ಕಾಲದೊಳಗೆ ಯಾವ ಥರ ಮಾಡ್ತಾರೆ ಏನು ಮಾಡ್ತಾರೆ ಅಂತೇಳಿ ನಮ್ಗೆ ಗೊತ್ತಾಗಂಗಿಲ್ಲ. ನಾವು ಟೇಸ್ಟ್ ಅಷ್ಟೇ ನೋಡ್ತಿರ್ತೀವಿ. ಶುಚಿಯಾಗಿ ರುಚಿಯಾಗಿ ಇರುತ್ತೋ ಇಲ್ವೋ, ರುಚಿ ಇರ್ಬೋದು ನಾಲ್ಗೆಗೆ, ಬಟ್ ಶುಚಿ ಆರೋಗ್ಯಕ್ಕೆ ಬೇಕೇ ಬೇಕಾಗ್ತಿರ್ತೈತಿ. ಹೊರಗಡೆ ಮಾಮೂಲಿ ತಿನ್ನೋದು ಇದ್ದೇ ಇರ್ತೈತಿ. ಮನ್ಯಾಗ ಒಂದ್ಸರಿ ಟ್ರೈ ಮಾಡಿಕೊಂಡು ಅದು ನಮ್ಗೆ ಹೊರಗಿನಕಿನ್ನ ಮನೆಗೆ ಇಷ್ಟ ಆಕತ್ತಪ್ಪ ಅಂದ್ರೆ ನಾವು ಮಾಡಿದ ಖುಷಿ ಇರ್ತೈತಿ. ನಾವು ಕೂಡ ಎಲ್ಲ ರೀತಿಯಿಂದನೂ ಎಲ್ಲರದು ಆರೋಗ್ಯದ ವಿಚಾರವಾಗಿ ಎಲ್ಲರದು ಟೇಸ್ಟಿಗೆ ತಕ್ಕಂಗೆ ನಾವು ಮಾಡಿಕೊಟ್ರೆ ಮನೆಯವರು ಖುಷಿ ಆಗ್ತಾರೆ, ನಮಗೂ ಒಂದು ತೃಪ್ತಿ ಸಿಗ್ತೈತಿ. ಒಂದ್ಸರಿ ಟ್ರೈ ಮಾಡಿರಿ.
ಇವ್ರು ಗಾರ್ಡನ್ಗೆ ಹೋಗಿದ್ರು ನೋಡ್ರಿ, ಇದು ತೊಗೊಂಡು ಬಂದಾರ ಈಗ. ಒಟ್ಟು ಇದು ರಾತ್ರಿ ಮಕ್ಕೊಂಡ್ರೆ ಇದು ಬಾಜುಕ್ ಇಡ್ಬೇಕ್ರಿ. ಇದು ಒಂದು ದಂಡಿಗೆ ಹಚ್ಚತನ ಈಗ ಇದು ಸೇರಿ ಈಗ ಇವನ ಕೈಯಾಗ. ನಡಿಯಪ್ಪ, ಮುಖ ನಡಿಯಪ್ಪ ಅಣ್ಣ. ಫ್ರೆಂಡ್ಸ, ಇವಾಗ ಮಮ್ಮಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಕಳ್ಸಿದಾರ, ಅದನ್ನು ಶೇರ್ ಮಾಡ್ತೀನಿ, ನೀವು ನೋಡ್ಕೊಂಬರ್ರಿ. ಫ್ರೆಂಡ್ಸ, ಅವ್ವ ವಿಡಿಯೋ ಕಳಿಸಿದ್ದೀರಿ, ಯಾಕೋ ಅದು ಆ್ಯಪ ಸಪೋರ್ಟ್ ಮಾಡ್ತಾ ಇಲ್ಲ, ಆ ವಿಡಿಯೋನೇ ತೊಗೊತಾ ಇಲ್ಲ. ಹಾಗಾಗಿ ಜಸ್ಟ್ ಫೋಟೋಸ್ ಕಳಿಸಿ ನೋಡ್ರಿ. ಅವ್ವ ಗೋವಾಕ್ಕೆ ಹೋಗಿದ್ದಾಳೆ ಸರೂನ್ ಹತ್ರ. ಸೊ ಅಲ್ಲಿ ಫೋಟೋಸನ್ನು ವೀಡಿಯೋಸನ್ನು ಕಳಿಸಿದ್ರು. ಸೊ ಫೋಟೋಸ್ ಅಷ್ಟೇ ಹಾಕಿದ್ದೀನಿ ನೋಡ್ರಿ, ವೀಡಿಯೋಸ್ ಯಾಕೆ ಬರ್ತಾ ಇಲ್ಲ, ಸಪೋರ್ಟ್ ಕೊಡ್ತಾ ಇಲ್ಲ ವಿಡಿಯೋ ಎಡಿಟಿಂಗ್ ಮಾಡೋಕ್ಕದು. ಹಾಗಾಗಿ ಇಷ್ಟೇ ನೋಡ್ರಿ. ಆರಾಮ್ಸೆ ಗಂಡ ಹೆಂಡತಿ ಮಾತಾಡ್ಕೋಂತ ಗ್ಯಾಲ್ರಿಯಾಗ ಕುಂದ್ರಬೇಕಪ್ಪ ಅಂತ ನಾ ಅನ್ಕೋತೀನಿ. ಪುಣ್ಯಾತ್ಮ ನೋಡ್ರಿ. ಬಟ್ಟೆ ಒಗ್ದಿದ್ದೆ ಫ್ರೆಂಡ್ಸ, ಬಟ್ಟೆ ಒಗ್ಯೋದು ಒಂದು ವಿಡಿಯೋ ಮಾಡೀನಿ, ಶೇರ್ ಮಾಡ್ತೀನಿ ನೋಡ್ರಿ, ಸಪೋರ್ಟ್ ಮಾಡಿರಿ. ಪಳ ಪಳ ಅಂತಾವೆ ನೋಡ್ರಿ ಫ್ರೆಂಡ್ಸ, ಫುಲ್ ಶೈನಿಂಗ್ ಆದಂಗೆ ಆಗ್ತಾವೆ. ಲಾಸ್ಟ್ ವಿಡಿಯೋ ಚೆಕ್ ಮಾಡಿರಿ, ನಿಮ್ಗೆ ಗೊತ್ತಾಗ್ತೈತಿ. ಸೊ ಆ ವಿಡಿಯೋದಾಗ ಇನ್ನೂ ಒಣಗಿರಲಿಲ್ಲ, ಹಾಗಾಗಿ ಮಸ್ತ್ ಶೈನಿಂಗ್ ಶೈನಿಂಗ್ ಅಂತ ಅನ್ಸಕತ್ತಾವ ನೋಡ್ರಿ ನಿಜವಾಗ್ಲೂ ಫ್ರೆಂಡ್ಸ್. ಸ್ವಚ್ಛನೇ ಆಗ್ಯಾವ್ರಿ, ಟೈಮ್ ಭಾಳ ತೊಗೊಳಂಗಿಲ್ಲ, ಕೈ ನೋವು ಬರಂಗಿಲ್ಲ, ಏನಿಲ್ಲ. ಲಾಸ್ಟ್ ವಿಡಿಯೋ ಚೆಕ್ ಮಾಡಿರಿ, ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುವಂಥ ವಿಡಿಯೋ ಸಿಗ್ತೈತಿ. ಫ್ರೆಂಡ್ಸ್, ಈ ಒಂದು ಬ್ಲಾಗ ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಸಾಯಂಕಾಲದ ವಿಡಿಯೋನ ಶೇರ್ ಮಾಡಿದೆ ಒಂದು ರೆಸಿಪಿ ಸಂಬಂಧ ಅಂತೇಳಿ, ಜೊತೆಗೆ ರುಟೀನು ಕೂಡ ನಿಮ್ಮ ಜೊತೆಗಿತ್ತು. ಖಂಡಿತನ ಎಲ್ಲಾದರೂ ಒಂಚೂರಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ನಿಮಗಾಗಿನೇ ಇರ್ತೈತಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ.
मला दोन पेन आणून द्या ना. काय गरज नाही तुला पेन आणून द्यायची.
ಮತ್ತೆ ಬೆಳಿಗ್ಗೆ ನನ್ನ ದಿನನಿತ್ಯದ ದಿನಚರಿನ ಮತ್ತೆ ಒಂದು ಇನ್ನೊಂದು ಬ್ಲಾಗ್ದೊಂದ್ರೊಳಗೆ ಶೇರ್ ಮಾಡ್ಕೋತಾ ಈ ವಿಡಿಯೋನ ನೋಡಿದವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ಎಲ್ಲರೂ ನಗ್ತಾ ಇರ್ರಿ, ನಗಿಸ್ತಾ ಇರ್ರಿ, ಆರೋಗ್ಯವಾಗಿರ್ರಿ.
तुला तू तुला बोललो का तुमचं वेस्ट होतंय, माझं काही होतंय एकच साल पहिले की पाणी मारता.
ಇರೋದೆಲ್ಲರಿಗೂ ಒಂದೇ ಲೈಫ್.
पप्पा पप्पू.
ಬಾಯ್.